ಪ್ರಶ್ನೆ ಒಂದು: ಇತ್ತೀಚಿನ ಸುದ್ದಿಗಳಲ್ಲಿ ಕಂಡುಬರುವ ಪೂರ್ವ ಸಾಮ್ರಾಜ್ಯಶಾಹಿ ಹದ್ದಿನ ಕುರಿತು ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಆಪ್ಷನ್ ಎ, ಇದು ಆಗ್ನೇಯ ಏಷ್ಯಾಕ್ಕೆ ಸ್ಥಳೀಯವಾಗಿ ಕಂಡುಬರುವ ದೊಡ್ಡ ಬೇಟೆಯ ಹಕ್ಕಿಯಾಗಿದೆ. ಆಪ್ಷನ್ ಬಿ, ಇದನ್ನು I U C N ಕೆಂಪು ಪಟ್ಟಿಯ ಅಡಿಯಲ್ಲಿ ದುರ್ಬಲ ಎಂದು ವರ್ಗೀಕರಿಸಲಾಗಿದೆ. ಸರಿಯಾದ ಉತ್ತರ ಆಪ್ಷನ್ ಬಿ. ಪ್ರಶ್ನೆ ಎರಡು: ಇತ್ತೀಚಿನ ಸುದ್ದಿಗಳಲ್ಲಿ ಕಂಡುಬರುವ ಮೌಂಟ್ ಬಾರ್ನಿ ಟೈಲಾ ಕುರಿತು ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಆಪ್ಷನ್ ಎ, ಇದು ಸಕ್ರಿಯ ಸ್ಟ್ರಾಟೋವೋಲ್ಕನೋ. ಆಪ್ಷನ್ ಬಿ, ಚೀನಾದಲ್ಲಿದೆ. ಸರಿಯಾದ ಉತ್ತರ ಆಪ್ಷನ್ ಎ, ಇದು ಸಕ್ರಿಯ ಸ್ಟ್ರಾಟೋವೋಲ್ಕನೋ. ಪ್ರಶ್ನೆ ಮೂರು: ಇತ್ತೀಚಿನ ಸುದ್ದಿಗಳಲ್ಲಿ ಕಂಡುಬರುವ ವಿಷ್ಣುಗಢ ಪೀಪಲೋಕ್ಟಿ ಜಲವಿದ್ಯುತ್ ಯೋಜನೆಯನ್ನು ಯಾವ ನದಿಯ ಮೇಲೆ ಅಭಿವೃದ್ಧಿಪಡಿಸಲಾಗುತ್ತಿದೆ? ಆಪ್ಷನ್ ಎ, ಯಮುನಾ ನದಿ. ಆಪ್ಷನ್ ಬಿ, ಚೇನಬ್ ನದಿ. ಆಪ್ಷನ್ ಸಿ, ಅಲಕನಂದ ನದಿ. ಆಪ್ಷನ್ ಡಿ, ಬಿಯಾಸ್ ನದಿ. ಸರಿಯಾದ ಉತ್ತರ ಆಪ್ಷನ್ ಸಿ, ಅಲಕನಂದ ನದಿ. ಪ್ರಶ್ನೆ ನಾಲ್ಕು: ಕಾರ್ ನಿಕೋಬಾರ್ ಬಳಿಯ ಅಂಡಮಾನ್ ದ್ವೀಪಗಳು ಮತ್ತು ನಿಕೋಬಾರ್ ದ್ವೀಪಗಳನ್ನು ಯಾವ ಚಾನಲ್ ಬೇರ್ಪಡಿಸುತ್ತದೆ? Option A, Deccan Passage. Option B, ಹತ್ತು ಡಿಗ್ರಿ ಚಾನೆಲ್. ಆಪ್ಷನ್ ಸಿ, ಆರು ಡಿಗ್ರಿ ಚಾನೆಲ್. ಆಪ್ಷನ್ ಡಿ, ಮೇಲಿನ ಯಾವುದೂ ಅಲ್ಲ. ಉತ್ತರ ಹತ್ತು ಡಿಗ್ರಿ ಚಾನಲ್. ಪ್ರಶ್ನೆ ಐದು: ಜಿಲ್ಲಾ ಖನಿಜ ಪ್ರತಿಷ್ಠಾನಗಳಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಆಪ್ಷನ್ ಎ, ಅವು ಭಾರತದಲ್ಲಿ ರಾಜ್ಯ ಸರ್ಕಾರಗಳು ಅಧಿಸೂಚನೆಯ ಮೂಲಕ ಸ್ಥಾಪಿಸಿದ ಶಾಸನಬದ್ಧ ಸಂಸ್ಥೆಗಳಾಗಿವೆ. ಆಪ್ಷನ್ ಬಿ, ಗಣಿಗಾರಿಕೆಗೆ ಸಂಬಂಧಿಸಿದ ಕಾರ್ಯಾಚರಣೆಗಳಿಂದ ಪ್ರಭಾವಿತರಾದ ವ್ಯಕ್ತಿಗಳು ಮತ್ತು ಪ್ರದೇಶಗಳ ಹಿತಾಸಕ್ತಿ ಮತ್ತು ಪ್ರಯೋಜನಕ್ಕಾಗಿ ಅವರು ಕೆಲಸ ಮಾಡುತ್ತಾರೆ. ಆಪ್ಷನ್ ಸಿ, ಜಿಲ್ಲೆಯ ಪ್ರಮುಖ ಅಥವಾ ಸಣ್ಣ ಖನಿಜ ರಿಯಾಯಿತಿಗಳನ್ನು ಹೊಂದಿರುವವರ ಕೊಡುಗೆಗಳ ಮೂಲಕ ಅವುಗಳಿಗೆ ಹಣವನ್ನು ನೀಡಲಾಗುತ್ತದೆ. ಉತ್ತರ ಆಪ್ಷನ್ ಸಿ. ಪ್ರಶ್ನೆ ಆರು: ಇತ್ತೀಚೆಗೆ ಸುದ್ದಿಯಲ್ಲಿರುವ Skilling for A I Readiness ಕಾರ್ಯಕ್ರಮವು ಈ ಕೆಳಗಿನ ಉಪಕ್ರಮವಾಗಿದೆ. ಆಪ್ಷನ್ ಎ, ನೀತಿ ಆಯೋಗ. ಆಪ್ಷನ್ ಬಿ, ಭಾರತೀಯ ರಿಸರ್ವ್ ಬ್ಯಾಂಕ್. ಆಪ್ಷನ್ ಸಿ, ವಿಶ್ವ ಬ್ಯಾಂಕ್. ಆಪ್ಷನ್ ಡಿ, ಕೌಶಲ್ಯ ಅಭಿವೃದ್ಧಿ ಮತ್ತು ಉದ್ಯಮಶೀಲತೆ ಸಚಿವಾಲಯ. ಸರಿಯಾದ ಉತ್ತರ ಆಪ್ಷನ್ ಡಿ. ಪ್ರಶ್ನೆ ಏಳು: ಗ್ಯಾಲಕ್ಸಿ ಫ್ರಾಗ್ಗೆ ಸಂಬಂಧಿಸಿದಂತೆ ಈ ಕೆಳಗಿನವುಗಳನ್ನು ಪರಿಗಣಿಸಿ. ಆಪ್ಷನ್ ಎ, ಇದು ದಕ್ಷಿಣ ಪಶ್ಚಿಮ ಘಟ್ಟಗಳ ಆರ್ದ್ರ ನಿತ್ಯಹರಿದ್ವರ್ಣ ಕಾಡುಗಳಿಗೆ ಸ್ಥಳೀಯವಾಗಿದೆ. ಆಪ್ಷನ್ ಬಿ, ಇದನ್ನು I U C N ಕೆಂಪು ಪಟ್ಟಿಯ ಅಡಿಯಲ್ಲಿ ತೀವ್ರವಾಗಿ ಅಳಿವಿನಂಚಿನಲ್ಲಿರುವ ಪ್ರಭೇದಗಳೆಂದು ವರ್ಗೀಕರಿಸಲಾಗಿದೆ. ಆಪ್ಷನ್ ಸಿ, ಇದು ರಾತ್ರಿ ವೇಳೆ ಓಡಾಡುವ ಜಾತಿಯಾಗಿದ್ದು ಬೆಳಕಿಗೆ ಅತ್ಯಂತ ಸೂಕ್ಷ್ಮವಾಗಿರುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಬಿ.
ಪ್ರಶ್ನೆ ಎಂಟು, ವಾಯ್ಸ್ ಓವರ್ ವೈಫೈ ಕುರಿತು ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಆಪ್ಷನ್ ಎ, ಇದು ಧ್ವನಿ ಡೇಟಾವನ್ನು ರವಾನಿಸಲು ವಾಯ್ಸ್ ಓವರ್ ಇಂಟರ್ನೆಟ್ ಪ್ರೋಟೋಕಾಲ್ ತಂತ್ರಜ್ಞಾನವನ್ನು ಬಳಸಿಕೊಳ್ಳುವ ಮೂಲಕ ಕಾರ್ಯನಿರ್ವಹಿಸುತ್ತದೆ. ಆಪ್ಷನ್ ಬಿ, ಇದು ದುರ್ಬಲ ಮೊಬೈಲ್ ಸಿಗ್ನಲ್ ಇರುವ ಪ್ರದೇಶಗಳಲ್ಲಿ ಸ್ಪಷ್ಟ ಮತ್ತು ವಿಶ್ವಾಸಾರ್ಹ ಸಂಪರ್ಕವನ್ನು ಖಚಿತಪಡಿಸುತ್ತದೆ. ಆಪ್ಷನ್ ಸಿ, ಒಂದು ಮತ್ತು ಎರಡು ಸರಿ. ಸರಿಯಾದ ಉತ್ತರ ಆಪ್ಷನ್ ಸಿ.